Hi friends, welcome to my channel. ಈ ವಿಡಿಯೋ ಬಂದುಬಿಟ್ಟು ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರೋಂಥ ವಿಡಿಯೋನೇ, ಬಟ್ ಅದು ವಿಡಿಯೋ ಸರಿಯಾಗಿ ಬಂದಿಲ್ಲ ಅಂತೇಳಿ ತುಂಬ ಜನ ಕೇಳಿದ್ರಿ, ವಿಡಿಯೋ ಸರಿಯಾಗಿ ಬರ್ತಿಲ್ಲ ನೋಡಿ ಅಂತ ಹೇಳಿ. ಅದು ಏನು ಪ್ರಾಬ್ಲಮ್ ಆಯಿತು ಅಂತ ಗೊತ್ತಿಲ್ಲ. ನಾನು ಎಡಿಟಿಂಗ್ ಮಾಡಿ ಸೇವ್ಗೆ ಇಟ್ಟಿದ್ದೆ, ಆವಾಗ ಆಟೋಮೆಟಿಕ್ಕಾಗಿ ನೆಟ್ ಖಾಲಿ ಆಯಿತು, ನೆಟ್ ಬ್ಯಾಲೆನ್ಸು. ಹಾಗಾಗಿ ಮತ್ತೆ ಅದನ್ನು ರೀ ನೆಟ್ ಬ್ಯಾಲೆನ್ಸ್ ಹಾಕ್ಕೊಂಡು ಮತ್ತೆ ಸೇವ್ ಮಾಡಿದಾಗ ಏನೋ ಪ್ರಾಬ್ಲಮ್ ಆಗಿದೆ. ನಾನು ಚೆಕ್ ಮಾಡಿಲ್ಲ, ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಯಾವಾಗಲೂ ಸೇಮ್ ಚೆನ್ನಾಗೇ ಇರುತ್ತಲ್ಲ, ಮತ್ತೆ ನಾನು ನೋಡಲಿಲ್ಲ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಆ ವಿಡಿಯೋನ ಮತ್ತೆ ನಾನು ಕಂಟಿನ್ಯೂ ಮಾಡಿದ್ದೀನಿ. ಮತ್ತೆ ಅದನ್ನೇ ಹಾಫ್ ಕಟ್ ಮಾಡಿಬಿಟ್ಟು ಇನ್ನು ಅರ್ಧ ಭಾಗನ ಈಗ ಹಾಕ್ತಾಯಿದ್ದೀನಿ. ಇದು ನನ್ನ ಮಗಳು ಮಾಡಿರೋಂಥ ವಿಡಿಯೋ, ನನಗೆ ಗೊತ್ತೇ ಇಲ್ಲ ಅವಳು ವಿಡಿಯೋ ಮಾಡಿರೋದು. ಫೋನ್ ಇಟ್ಕೊ ಅಂತ ಕೊಟ್ಟಿದ್ದೆ, ಅವಳು ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ನೋಡಿ. ಅದು ಶಾರ್ಟ್ಗೆ ಉದ್ದನೂ ಹಿಡ್ದಿಲ್ಲ, ಈ ರೀತಿಯಾಗಿ ಅಡ್ಡ ಹಿಡ್ದಿದ್ದಾಳೆ. ಹಾಗಾಗಿ ಅವಳು ಮಾಡಿರೋದು ಇದೊಂದು ಕ್ಲಿಪ್ಪಿಂಗ್ ಇತ್ತಲ್ಲ, ಅದನ್ನು ಇದರಲ್ಲೇ ಆ್ಯಡ್ ಮಾಡಿದೆ. ನಾನು ಬಂದು ಫೆದರ್ ಕಟ್ ಮಾಡಿಸ್ದೆ. ನನ್ನ ಮಗಳಿಗೆ ಸ್ವಲ್ಪ ಫ್ರಂಟ್ ಕಟ್ ಮಾತ್ರ ಮಾಡಿಸ್ದೆ. ಅವಳಿಗೆ ಸ್ವಲ್ಪ ಲೆಂತ್ ಇರಲಿ ಅವಳಿಗೆ ಕೂದಲು ಸ್ವಲ್ಪ ಅಂತೇಳಿ ಫ್ರಂಟ್ ಕಟ್ ಅವಳಿಗೆ ಮಾಡಿಸಿ, ನಾನು ಫೆದರ್ ಕಟ್ ಮಾಡಿಸ್ಕೊಂಡು ಐಬ್ರೋಸ್ ಮಾಡಿಸ್ಕೊಂಡು ಬಂದಿದ್ದೆ. ಅವತ್ತು ಕಂಟಿನ್ಯೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಸ್ವಲ್ಪ ಶಾಪಿಂಗೆಲ್ಲ ಹೋಗಿದ್ದೆ. ಹೋಗಿ ಬಂದ್ರೇ ಕುತ್ಕೊಂಡೆ ಇದನ್ನು ತೋರಿಸೋಣ ಅಂತೇಳಿ. ಪಾಪ ವರಮಹಾಲಕ್ಷ್ಮಿ ಶಾಪಿಂಗ್ ಅಂದ ತಕ್ಷಣ ಅದನ್ನೇ ನೋಡಿರ್ತೀರ, ಬಟ್ ಅದೇ ಸರಿಯಾಗಿ ಬಂದಿಲ್ಲ ವೀಡಿಯೋ. ಹಾಗಾಗಿ ಮತ್ತೆ ಅಪ್ಲೋಡಿಂಗ್ ಮಾಡೋಂಗಾಯಿತು. ಆದರೆ ಬೇರೆ ಎಲ್ಲ ಬಂದಿದೆ. ನಿಮಗೆ ಬೇಕಾಗಿರುವಂಥ ಮೇಯ್ನು ಏನು ನೋಡ್ತೀರಾ ವರಮಹಾಲಕ್ಷ್ಮಿ, ಎಲ್ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ ಹಬ್ಬಕ್ಕೆ ಏನು ತೊಗೊಂಡಿದ್ದಾರೆ ಅಂತ. ಹಾಗಾಗಿ ಆ ವಿಡಿಯೋನೇ ಬಂದಿರಲಿಲ್ಲ ಅಲ್ವಾ, ಅದಕ್ಕೆ ಮತ್ತೆ ನಿಮಗೆಲ್ಲ ಬೇಜಾರು ಮಾಡಿಸೋದು ಬೇಡ, ಕಣ್ ತೋರಿಸಿಲ್ಲ ಅಲ್ವಾ ಯಾವುದೂ, ಬರೀ ವಾಯ್ಸ್ ಮಾತ್ರ ಕೇಳಿಸಿದೆ, ಪಿಕ್ಚರ್ ಏನೂ ಬಂದಿಲ್ಲ. ಹಾಗಾಗಿ ಮತ್ತೆ ತೋರಿಸ್ತಾ ಇದ್ದೀನಿ ಈಗ. ಇದು ಮೀಶೋದಲ್ಲಿ ನಾನು ವರಮಹಾಲಕ್ಷ್ಮಿ ಬ್ಯಾಕ್ಗ್ರೌಂಡಿಗೆ ಅಂತೇಳಿ ತರಿಸಿರುವಂಥ ಸ್ಕ್ರೀನು. ಇದು ಬರೀ ದೇವ್ರದ್ದಿರೋದು ಆ ಥರದ್ದೆಲ್ಲ ತರಿಸ್ಬಿಟ್ರೆ, ರಂಗೋಲಿ ಇರೋವಂಥದ್ದು ಅದು ಆದರೆ ಬರೀ ಅಂದರೆ ದೇವ್ರಿಗೆ ಸಂಬಂಧಪಟ್ಟಂಥ ಫಂಕ್ಷನ್ಗಳಿಗೆ ಮಾತ್ರ ಯೂಸ್ ಮಾಡಬೇಕು. ಈ ಥರದ್ದಾದರೆ ಮಕ್ಳದ್ದು ಬರ್ತಡೇ ಫ ಫಂಕ್ಷನ್ಗೆ ಅಥವಾ ನಾವೇನಾದರೂ ಹಸ್ಬೆಂಡ್ಗಳಿಗೆ ಯಾರಿಗಾದ್ರೂ ಸರ್ಪ್ರೈಸಾಗಿ ಏನಾದರೂ ಅವ್ರ ಬರ್ತಡೇಗಾಯಿತು, ವೆಡ್ಡಿಂಗ್ ಆ್ಯನಿವರ್ಸರಿಗಾಯಿತು, ಏನಾದರೂ ಗಿ ಸರ್ಪ್ರೈಸಾಗಿ ಮಾಡ್ಬೋದು ಅನ್ನೋ ಟೈಮಲ್ಲಿ ಯೂಸ್ ಆಗುತ್ತೆ ಈ ಸ್ಕ್ರೀನೆಲ್ಲ. ಹಾಗಾಗಿ ಆ ಕಡೆ ದೇವ್ರಿಗೂ ಆಗುತ್ತೆ, ಈ ಕಡೆ ನಮಗೂ ಇದು ಯೂಸ್ ಆಗುತ್ತಲ್ಲ ಅಂತೇಳ್ಬಿಟ್ಟು ನಾನು ಇದನ್ನು ತರಿಸ್ದೆ. ಇದಕ್ಕೆ ಅಷ್ಟೇ, ಅದು ಯೆಲ್ಲೋ ಕಲರ್ದು ಎರಡು ಸ್ಕ್ರೀನ್ ಕೊಟ್ಟಿದ್ದಾರೆ, ಜೊತೆಗೆ ಎರಡು ಮನಿ ಪ್ಲ್ಯಾಂಟು ಇದನ್ನು ಕೊಟ್ಟಿದ್ದಾರೆ, ಲೀವ್ಸ್ ಇರುವಂಥದ್ದು. ಈ ರೀತಿ ಇಷ್ಟಿದೆ ಉದ್ದ, ಎರಡು ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದು ನನಗೆ ಎರಡು ಸಿಕ್ತು ಅಂತಲೇ ಹೇಳ್ಬೋದು. ಒಂದು ವರಮಹಾಲಕ್ಷ್ಮಿ ಆಫರ್ ಅಂತಲೇ ಹೇಳ್ಬೋದು. ಫಸ್ಟು ಒಂದು ಸ್ವಲ್ಪ ಸ್ಕ್ರೀನಲ್ಲಿ ಒಂದು ಸ್ವಲ್ಪ ತೂತಾಗಿತ್ತು, ಹಾಗಾಗಿ ಮತ್ತೆ ಅದನ್ನು ಇದಕ್ಕೆ ಹಾಕಿದ್ದೆ ರಿಟರ್ನ್ಗೆ, ಮತ್ತು ಅವ್ರು ರಿಟರ್ನ್ ಇಸ್ಕೊಂಡು ಹೋಗಲಿಲ್ಲ. ಹಾಗಾಗಿ ಎರಡು ಆಯಿತು ನನ್ನ ಹತ್ರ. ಇನ್ನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ಬೋದು ಹಿಂದೆ ಡೆಕೋರೇಷನ್ನು. ನೋಡ್ಬೇಕು ಯಾವ ರೀತಿಯಾಗಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಬರುತ್ತೆ ಅಂತ. ಈ ಸ್ಕ್ರೀನ್ಗೆ ಎರಡು ಅದೇ ಮನಿ ಪ್ಲ್ಯಾಂಟ್ ಲೀವ್ಸ್ ಕೊಟ್ಟಿದ್ದಾರೆ, ಮತ್ತು ಲೈಟಿಂಗ್ಸ್ ಸಹ ಕೊಟ್ಟಿದ್ದಾರೆ ಇದಕ್ಕೆ. ಜೊತೆಗೆ ಎರಡು ಹುಕ್ ಕೊಟ್ಟಿದ್ದಾರೆ. ಲೈಟಿಂಗ್ಸ್ ಅಷ್ಟೇ ಉದ್ದ ಲೆಂತ್ ಇದೆ, ಪರವಾಗಿಲ್ಲ, ಚೆನ್ನಾಗಿದೆ.
ಮತ್ತು ಎರಡು ಮೊಳೆ ಎಲ್ಲ ಒಡೆಯೋದಕ್ಕಾಗಲ್ವಲ್ಲ, ಹಾಗಾಗಿ ಎರಡು ಹುಕ್ಕನ್ನು ಕೊಟ್ಟಿದ್ದಾರೆ. ಈ ಥರ ತೋರಿಸ್ತಾ ಇದ್ದೀನಲ್ವ, ಈ ರೀತಿ ಹುಕ್ ಕೊಟ್ಟಿದ್ದಾರೆ. ಅದನ್ನು ಹಿಂದೆ ಗಮ್ ಟೇಪ್ ಇರುತ್ತಲ್ವ, ಅದನ್ನು ಕಿತ್ಬಿಟ್ಟು ಅಂಟಿಸೋ ಅಂಥದ್ದಷ್ಟೇ. ಈ ಹುಕ್ಕಿಗೆ ಇದನ್ನು ಸ್ಕ್ರೀನ್ ಹಾಕೋದಕ್ಕೆ ಮತ್ತೆ ಒಂದು ಟೇಪ್ ಸಹ ಅವರೇ ಕೊಟ್ಟಿದ್ದಾರೆ ಕಟ್ಟೋದಕ್ಕೆ. ಇದನ್ನು ಆ ಕಡೆ ಕಟ್ಟ ಅಂಟಿಸ್ಬಿಟ್ಟು ಅವ್ರು ಕೊಟ್ಟಿರೋಂಥ ಟೇಪನ್ನು ಕೊಟ್ಟು ಸ್ಕ್ರೀನ್ನ ಹಾಕ್ಕೋಬೋದು ಈಸಿಯಾಗಿ, ಮೊಳೆ ಒಡೆಯೋ ಅವಶ್ಯಕತೆ ಏನಿರಲ್ಲ. ಹಾಗಾಗಿ ಚೆನ್ನಾಗಿದೆ ಅನ್ನಿಸ್ತು ನನಗೆ. ಇದು ನಾನು ಅಮೆಜಾನ್ನಲ್ಲಿ ತರಿಸಿದ್ದು. ಇದಕ್ಕೆ ನಾನು ಪೇ ಮಾಡಿರೋವಂಥದ್ದು ಫೈವ್ ಫಾರ್ಟಿ ನೈನ್ ಏನೋ ಕೊಟ್ಟೆ. ಚೆನ್ನಾಗಿದೆ, ಪರವಾಗಿಲ್ಲ. ಅಂದರೆ ಸ್ಟಾರ್ಟಿಂಗೇ ನಾನು ಈ ಇತ್ತೀಚೆಗೆ ಇನ್ನೂ ಜಾಸ್ತಿ ಇದೆ, ಇವಾಗ ಫೈವ್ ನೈಂಟಿ ಫೈವ್ ಏನೋ ಇದೆ ಅಮೆಜಾನ್ನಲ್ಲಿ, ಮೀಶೋದಲ್ಲೆಲ್ಲ ಚೆಕ್ ಮಾಡಿದೆ. ಇವಾಗ ಇನ್ನೂ ಜಾಸ್ತಿ ಆಗಿದೆ. ಸ್ಟಾರ್ಟಿಂಗಲ್ಲಿ ಕಡಿಮೆ ಇತ್ತು, ನಾನು ಬುಕ್ ಮಾಡಿದಾಗ ಫೈವ್ ಫಾರ್ಟಿ ನೈನ್ ಇತ್ತು. ಅದ್ರ ಜೊತೆ ಇದು ಸ್ಕ್ರೀನ್, ಇದು ಅಷ್ಟೇ ಅಮೆಜಾನಲ್ಲೇ ತರಿಸಿದ್ದು. ಈ ಥರದ್ದಾದರೆ ಈ ಥರದ್ದಾದರೆ ಬರೀ ದೇವ್ರಿಗೆ ಸಂಬಂಧಪಟ್ಟ ಫಂಕ್ಷನ್ಗಳಿಗೆ ಮಾತ್ರ ಹಾಕೋದಕ್ಕಾಗುತ್ತೆ ಅಂತ ನಾನು ಈ ಥರದ್ದು ಬುಕ್ ಮಾಡೋಕ್ಕೆ ಹೋಗಲಿಲ್ಲ. ಇದು ನಮ್ಮ ಅಕ್ಕನಿಗೆ ಅಂತ ಹೇಳಿ ತರಿಸಿರೋದು, ಅವಳು ಹೇಳಿದ್ಲು, ಹಾಗಾಗಿ ಅವಳಿಗೋಸ್ಕರ ತರಿಸ್ದೆ. ಅಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟ್ರೆಡಿಷ್ನಲಾಗಿ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಡೆಕೋರೇಷನ್ ಎಲ್ಲ ಮಾಡಿದಾಗ ರಂಗೋಲಿ ಎಲ್ಲ ಇರೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಇದು ತುಂಬ ಲೆಂತ್ ಇದೆ, ತಿಕ್ನೆಸ್ ಇದೆ, ಬಟ್ಟೆನೂ ಚೆನ್ನಾಗಿದೆ. ಅವಳು ಈ ಥರದ್ದು ಕೇಳಿದ್ಲು, ಅದಕ್ಕೆ ಅವಳಿಗೋಸ್ಕರ ಇದನ್ನು ಮಾಡಿದೆ. ನಾನು ಅದನ್ನು ಬುಕ್ ಮಾಡಿಕೊಂಡೆ ಯೆಲ್ಲೋ ಕಲರ್ದು. ಅದರಲ್ಲೇ ಬೇಕು, ಇದರಲ್ಲೂ ಇದೆ ಬೇಜಾನ್ ಡಿ ಡಿಸೈನ್ಸು, ಮತ್ತು ಆ ಥರ ಪಿಂಕ್ ಇದೆ, ವೈಟ್ ಇದೆ ನಾನು ತೊಗೊಂಡಿರೋ ಅಂಥದ್ರಲ್ಲಿ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ ತೊಗೋಬೋದು. ಇದನ್ನು ಸ್ವಲ್ಪ ಬೇಗನೆ ಅಪ್ಲೋಡ್ ಮಾಡಿದರೆ ನಿಮಗೆ ಯೂಸ್ ಆಗಿರೋದು ಅಂದ್ಕೊತೀನಿ. ಬಟ್ ನನಗೆ ಟೈಮ್ ಸಿಗಲಿಲ್ಲ, ಎಲ್ಲ ಒಂದೇ ಸರಿ ತೋ ತೋರಿಸೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಇನ್ನೂ ಸ್ಯಾರಿ ಶಾಪಿಂಗ್ ಮಾಡಬೇಕು. ಈಗ ಬೆಳ್ಳಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ವರ್ಷ ವರ್ಷ ಕೂಡಿಟ್ಟಿರೋ ಅಂಥ ಹಣದಲ್ಲಿ ಏನಾದರೂ ಬೆಳ್ಳಿ ಐಟಮ್ಸ್ನ ತೊಗೊಳ್ತೀನಿ. ಅಂದರೆ ವರಮಹಾಲಕ್ಷ್ಮಿ ಪೂಜೆಗೆ ಸಂಬಂಧಪಟ್ಟಿರೋಂಥ ವಸ್ತುಗಳೆಲ್ಲನೂ ಅಷ್ಟೇ ಫ್ರೆಂಡ್ಸ್, ನಾನು ಒಂದೇ ಸರಿ ತೊಗೊಂಡಿಲ್ಲ. ವರ್ಷ ವರ್ಷ ನಾನು ಪೂಜೆ ಆದ ನಂತರ ಶುಕ್ ಶುಕ್ರವಾರ ನನ್ನ ಕೈಲಿ ಎಷ್ಟಿರುತ್ತೋ ಅಷ್ಟು ಉಂಡಿಗೆ ಹಾಕ್ಕೊಳ್ತಾ ಬರ್ತೀನಿ. ಆ ದುಡ್ಡಲ್ಲಿ ವರ್ಷದಲ್ಲಿ ಏನಾಗುತ್ತೋ ಅದನ್ನು ಪೂಜೆಗೆ ಸಂಬಂಧಿ ಸಂಬಂಧಪಟ್ಟಿರೋಂಥ ವಸ್ತುಗಳನ್ನ ತಗೋಬೋದು ನೀವು. ಅಥವಾ ಇಲ್ಲ ಪೂಜೆಗೆ ಹಣ್ಣು, ಹೂವು, ಸೀರೆ, ಪೂಜೆ ಇಷ್ಟೇ ಮಾಡೋಕ್ಕೆ ನಮ್ಮ ಹತ್ರ ದುಡ್ಡಿಲ್ಲ ಅಂದಾಗಲೂ ನಿಮಗೆ ಆ ಹಣ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ವರ್ಷ ವರ್ಷ ಇತ್ತೀಚೆಗೆ ಎಲ್ಲನೂ ತೊಗೊಳ್ತೀನಿ ಆ ದುಡ್ಡಲ್ಲಿ. ಹಾಗಾಗಿ ಆಚೆ ವರ್ಷ ಎಲ್ಲ ಬೆಳ್ಳಿ ದೀಪ ಮತ್ತು ಅಮ್ಮವರ ಮುಖವಾಡ, ವರ್ಷ ವರ್ಷ ಒಂದೊಂದು ಅರಿಶಿನ ಕುಂಕುಮದ ಬಟ್ಲು ಮತ್ತು ಬೆಳ್ಳಿ ವಿಗ್ರಹ, ಗಣೇಶನ ಗಣೇಶಂದು ಬೆಳ್ಳಿ ವಿಗ್ರಹ, ಲಕ್ಷ್ಮೀ ಬೆಳ್ಳಿ ವಿಗ್ರಹ, ಈ ರೀತಿಯಾಗಿ ಎಲ್ಲನೂ ತೊಗೊಳ್ತಾ ಇದ್ದೆ. ಈ ಸರಿನೂ ಅಷ್ಟೇ ಒಂದು ಕಳಸದ ಚೊಂಬು ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ಹೋದರೆ ಬಟ್ ನನ್ನ ದುಡ್ಡಿಗೆ ಅದು ಸಿಗಲಿಲ್ಲ ಚೊಂಬು. ಅಂದರೆ ಇವಾಗೆಲ್ಲ ಬೆಳ್ಳಿ ತುಂಬ ರೇಟಾಗಿದೆ ಅಲ್ವಾ, ಹಾಗಾಗಿ ನಾ ಅದು ನನ್ನ ಹತ್ರ ನಾನು ಕೂಡಿಟ್ಟಿರೋಂಥದ್ದು ಎಂಟು ಸಾವಿರ ಆಗಿತ್ತು. ಅದ್ರ ಜೊತೆಗೆ ನಮ್ಮ ಹಸ್ಬೆಂಡ್ ಐದು ಸಾವಿರ ಕೊಟ್ಟಿದ್ದರು. ಟೋಟಲ್ ತರ್ಟೀನ್ ತೌಸಂಡ್ ಆಯಿತು. ಅಲ್ಲಿ ನೋಡಿದ್ರೆ ಕಳಸದ ಚೊಂಬೆಲ್ಲ ಹದಿನೆಂಟು ಸಾವಿರ, ಇಪ್ಪತ್ತೇಳು ಸಾವಿರ, ಮೂವತ್ತು ಸಾವಿರ ಈ ರೇಂಜಲ್ಲಿದೆ. ಕಾಲು ಕೆ ಜಿದು ಬೇಕು ಅಂತಂದರೆ ಇನ್ನೂರ ಐವತ್ತು ಗ್ರಾಮ್ ಇರೋವಂಥದ್ದು ಅದು ಮೂವತ್ತು ಸಾವಿರ ಆಗುತ್ತೆ. ಹಾಗಾಗಿ ಅಷ್ಟೊಂದು ಅಮೌಂಟ್ ಇರಲಿಲ್ವಲ್ಲ, ಅದಕ್ಕೆ ಅದನ್ನು ಆಸೆನ ಬಿಟ್ಟೆ. ನೆಕ್ಸ್ಟ್ ಟೈಮ್ ಏನಾದರೂ ನೋಡೋಣ, ಟ್ರೈ ಮಾಡೋಣ ಆದರೆ ಅಂತೇಳ್ಬಿಟ್ಟು ಬೇಡ ಅಂತೇಳಿ ಈ ಥರ ಹಿತ್ತಾಳೆ ದೀಪಗಳನ್ನ ತೊಗೊಂಡೆ. ತುಂಬ ತಿಕ್ನೆಸ್ಸು ತುಂಬ ಚೆನ್ನಾಗಿದ್ದಾವೆ ದೀಪ ಅಂತೂ. ನವಿಲಿರೋದು ಪಿಕಾಕಿರೋ ಡಿಸೈನು ತುಂಬ ಇಷ್ಟಪಟ್ಟು ತೊಗೊಂಡೆ. ಸರಿ, ಆ ದುಡ್ಡಲ್ಲಿ ಏನಾಗುತ್ತೋ ಅದೇ ತೊಗೊಳ್ಳೋಣ ಬಿಡು, ಈಗ ಪೂಜೆಗೆಲ್ಲ ಎಕ್ಸ್ಟ್ರಾ ಬೇಕು, ಇನ್ನು ಹಣ್ಣು ಹೂವು ಎಲ್ಲ ಬೇಕು ಅಂದರೆ ಒಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಮೇಲಾಗುತ್ತೆ ಎಲ್ಲ ಬೇಕು ಅಂತಂದರೆ. ಹಾಗಾಗಿ ಅದಕ್ಕೇ ಅಷ್ಟು ದುಡ್ಡು ಇಕ್ಕಿದ್ರೆ ಹೆಂಗೆ ಅಂತೇಳಿ ನೋಡೋಣ, ಅಮ್ಮನವ್ರು ಕೊಟ್ಟರೆ ಏನು ಕಷ್ಟ ಆಗಲ್ಲ ಅಂತೇಳ್ಬಿಟ್ಟು ಈ ಸಲ ಅಂದರೆ ನೆಕ್ಸ್ಟೆಲ್ಲ ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ ಚೊಂಬು ಅಂತೇಳ್ಬಿಟ್ಟು ಈ ಸರಿ ಈ ದೀಪಗಳನ್ನ ತಗೊಂಡೆ. ಹೇಗಿದೆ ದೀಪಗಳು ಅಂತ ಕಮೆಂಟ್ ಮಾಡಿ, ಇಷ್ಟ ಆಯಿತಾ ಅಂತ. ಹಾಗೆ ಒಂದು ಪಂಚಾರತಿ ಬೆಳಗುವಂಥ ದೀಪನೂ ಚಿಕ್ಕದು ಅದನ್ನು ತಗೊಂಡೆ. ಇದಾಗಿತ್ತು ಈ ಸರಿ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೂಡಿಟ್ಟ ಹಣದಲ್ಲಿ ತೊಗೊಂಡಿರೋಂಥ ದೀಪಗಳಿವು. ತುಂಬ ಚೆನ್ನಾಗಿದೆ. ಹೇಗಿ ಹೇಗಿತ್ತು ಇವತ್ತಿನ ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. ಆದರೆ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಧನ್ಯವಾದಗಳು. ಹ್ಞೂ.